ಮಿತ್ರರೇ ನಮಸ್ಕಾರ. ನಾವಿವತ್ತು ಇಡೀ ಪ್ರಪಂಚದ ಇನ್ನು 5ರಿಂದ 10 ವರ್ಷದ ಫ್ಯೂಚರ್ ಹೇಗಿರುತ್ತೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಮತ್ತು ಪ್ರಪಂಚವನ್ನ ನಡೆಸುವಂತಹ ಶಕ್ತಿಗಳು ಪ್ರಪಂಚ ಹೇಗೆ ನಡೀಬೇಕು ಅಂತ ಯೋಚನೆ ಮಾಡಿದವೆ ಅನ್ನುವಂಥದ್ದು ಕೂಡ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಗೆಳೆಯರೇ, ಮೊದಲನೇದಾಗಿ ನೀವು ಪ್ರಪಂಚ ಹೇಗೆ ಮುಂದಕ್ಕೆ ಇರುತ್ತೆ ಅಂತ ನೋಡಿ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ಚೀನಾವನ್ನ ನೋಡಿ ಕಲಿಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಚೀನಾದಲ್ಲಿ ಇವತ್ತು ಏನಿದೆ ಮುಂದಿನ 5 ಅಥವಾ 10 ವರ್ಷಗಳಲ್ಲಿ ಪ್ರಪಂಚದಲ್ಲಿ ಅದೆಲ್ಲಾ ಕಡೆ ಹರಡುತ್ತೆ ಅನ್ನುವಂಥದ್ದು. ಗೆಳೆಯರೇ, ಯಾಕೆ ಅಂತ ಹೇಳಿದ್ರೆ ಇಡೀ ಪ್ರಪಂಚವನ್ನ ನಡೆಸುವಂತಹ ಶಕ್ತಿಗಳು ಚೀನಾವನ್ನ ಚೂಸ್ ಮಾಡ್ಕೊಂಡಿದ್ದಾವೆ ಪ್ರಪಂಚದ ಒಂದು ಲ್ಯಾಬೊರೇಟರಿ ಆಗಿ. ಅದರರ್ಥ ಈ ಲ್ಯಾಬ್ಗಳಲ್ಲಿ ಪರೀಕ್ಷೆ ಮಾಡ್ಬಿಟ್ಟು ನಂತರ ಮಾರ್ಕೆಟಿಗೆ ಬಿಡ್ತಾರಲ್ಲ, ಹಾಗೆ ಇಡೀ ಪ್ರಪಂಚ ಒಂದು ಮಾರ್ಕೆಟ್ ಆಯ್ತು ಅಂತ ಹೇಳಿದ್ರೆ ಈ ಮಾರ್ಕೆಟಿನ ಲ್ಯಾಬ್ ಚೀನಾ. ಮಿತ್ರರೇ, ಈ ಪ್ರಪಂಚವನ್ನ ನಡೆಸುವಂತಹ ಶಕ್ತಿಗಳು ಯಾಕೆ ಈ ಚೀನಾವನ್ನ ಲ್ಯಾಬ್ ಆಗಿ ಚೂಸ್ ಮಾಡ್ಕೊಂಡಿದ್ದಾವೆ ಅಂತ ಹೇಳಿದ್ರೆ, ಚೀನಾ ಬಂದು ಒಂದು ಅಥಾರಿಟೇರಿಯನ್ ಕಂಟ್ರಿ. ಅಲ್ಲಿರುವಂತಹ ಜನರೆಲ್ಲ ಅಲ್ಲಿರುವಂತಹ CCP ಅಂದ್ರೆ ಚೈನೀಸ್ ಕಮ್ಯುನಿಸ್ಟ್ ಪಾರ್ಟಿ ಏನ್ ಹೇಳುತ್ತೋ ಅದನ್ನ ಕೇಳುತ್ತೆ. ಮತ್ತೆ ಅದು ಅಲ್ಲದೆ ಜನ ಅಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಡಿ ಮಿಸ್ಕಾಡಿದ್ರೆ ಆ ಒಂದು ಕಂಟ್ರಿಯಲ್ಲಿರುವಂತಹ ಒಂದು ಪೊಲಿಟಿಕಲ್ ಸಿಸ್ಟಮ್ ಆ ಎಲ್ಲಾ ಜನರನ್ನು ಕಂಟ್ರೋಲ್ ಮಾಡುವಂತಹ ಶಕ್ತಿ ಇಟ್ಕೊಂಡಿದೆ. ಬಟ್ ಆದ್ರೆ ಭಾರತದಲ್ಲಿ ಅಥವಾ ಅಮೆರಿಕಾದಲ್ಲಿ ಅಥವಾ ಯುರೋಪ್ ಅಲ್ಲಿ ಬೇರೆಲ್ಲ ಕಡೆ ಹಾಗಲ್ಲ. ಅಲ್ಲಿ ಜನ ಮನ್ಸ್ ಮಾಡಿ ಜೊತೆಗೂಡಿದ್ರೆ ಇಡೀ ಗೌರ್ಮೆಂಟ್ ಅನ್ನೇ ಉಳಿಸುವಂತಹ ತಾಕತ್ತನ್ನ ಸ್ವಲ್ಪ ಮಟ್ಟಿಗಾದ್ರೂ ಈಗ ಇಟ್ಕೊಂಡಿದ್ದಾರೆ. ಗೆಳೆಯರೆ, ನೀವು ಯಾಕೆ ಚೀನಾವನ್ನ ನಾನು ಇಷ್ಟು ಕೋಟ್ ಮಾಡ್ತೀನಿ ಅಂತ ಕೇಳೋದಾಯ್ತು ಅಂತ ಹೇಳಿದ್ರೆ, 2009ರಲ್ಲಿ ಒಬ್ಬ ವೈದ್ಯ ಮಹಿಳೆ ಒಂದು ಮಾತನ್ನ ಹೇಳ್ತಾಳೆ. ಅದೇನಂತ ಹೇಳಿದ್ರೆ, ಮುಂದೆ ಪ್ರಪಂಚಕ್ಕೆ ಒಂದು ದೊಡ್ಡ ಹರಡುವಂತಹ ಕಾಯಿಲೆಯನ್ನ ಪ್ಲಾನ್ ಮಾಡ್ತಿದ್ದಾರೆ. ಆ ಕಾಯಿಲೆ ಬಂದ ತಕ್ಷಣ ಅದಕ್ಕೆ ಕೊಡುವಂತಹ ಒಂದು ಮೆಡಿಸಿನ್ ಅಲ್ಲಿ ಕೆಲವೊಂದಿಷ್ಟು ಪದಾರ್ಥಗಳನ್ನ ಹಾಕಿ ಮನುಷ್ಯರ ಜನಸಂಖ್ಯೆಯಲ್ಲಿ ಇಷ್ಟನ್ನ ಕಳಿಬೇಕು ಅನ್ನುವಂತಹ ಪ್ಲಾನ್ ಇದೆ ಅಂತ ಹೇಳ್ಬಿಟ್ಟು ಆಕೆ 2009ರಲ್ಲಿ ಹೇಳಿದಾಗ ಯಾರು ಆಕೆಯನ್ನ ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ. ಬಟ್ ಆ ವಿಷಯ 2020ರಲ್ಲಿ ಮೊದಲು ಎಲ್ಲಿ ನಡೀತು? ಚೀನಾದಲ್ಲೇನೆ. ಚೀನಾದಲ್ಲಿ ಬಂದ ಒಂದು 2, 3, 4 ತಿಂಗಳ ನಂತರ ಅದರ ಒಂದು ಹೇಗೆ ಹರಡುತ್ತೆ ಮತ್ತು ಜನರು ಹೇಗೆ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾರೆ ಮತ್ತು ಜನರನ್ನ ಹೇಗೆ ಅದು ಕಂಟೈನ್ ಮಾಡಬೇಕು ಅನ್ನುವಂಥದ್ದನ್ನ ತಿಳ್ಕೊಂಡು ಇಡೀ ಪ್ರಪಂಚದಾದ್ಯಂತ ಅದನ್ನ ಬಿಡುಗಡೆ ಮಾಡಲಾಯಿತು. ಗೆಳೆಯರೆ, ನಾನು ಬೇಸಿಕಲಿ ಏನ್ ಹೇಳಕ್ ಹೊರಟಿದ್ದೀನಿ ಅಂತ ಹೇಳಿದ್ರೆ, ಇಡೀ ಪ್ರಪಂಚದಲ್ಲಿ ಏನೇ ಮಾಡಬೇಕು ಅಂತ ಹೇಳಿದ್ರು ಅದಕ್ಕೆ ಚೀನಾ ಪ್ರಯೋಗಶಾಲೆ ಆಗಿದೆ. ಆ ಪ್ರಯೋಗಶಾಲೆಯಲ್ಲಿ ಈಗ ಏನ್ ನಡೀತಿದೆಯೋ ಅದು ಪ್ರಪಂಚದಲ್ಲಿ 5ರಿಂದ 10 ವರ್ಷದಲ್ಲಿ ಎಲ್ಲಾ ಕಡೆ ನಡೆಯುತ್ತೆ. ಮಿತ್ರರೇ, ಈ ಪ್ರಯೋಗಶಾಲೆಯಲ್ಲಿ ನಡೀತಿರುವಂತಹ ಈಗ ಮತ್ತೊಂದು ವಿಚಿತ್ರ ಘಟನೆ ಏನ್ ಗೊತ್ತಾ? ಅದನ್ನ ಇಡೀ ಜನರನ್ನ ಅಂತ ಹೇಳಿದ್ರೆ ಈ ಹಳ್ಳಿ ಇರುವಂತಹ ಜನಗಳನ್ನೆಲ್ಲ ಹಿಡ್ಕೊಂಡ್ಬಂದು ಒಂದು ಸಿಟಿಯಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲಿ ಇರುವಂತಹ ಸಣ್ಣ ಸಣ್ಣ ಮನೆಗಳಲ್ಲಿ ಕೂಡಾಕಿ ಅವರ ಪ್ರತಿಯೊಂದು ಚಲನ ವಲನಗಳನ್ನ ಅಬ್ಸರ್ವ್ ಮಾಡುವಂತದ್ದು. ಇನ್ನ ಎರಡನೆಯದಾಗಿ, ಈ ಕೂಡಾಕಿದಂತಹ ಜನಗಳನ್ನ ಹೇಗೆ ಒಂದು ಪಂಜರದಲ್ಲಿ ಪ್ರಾಣಿಗಳನ್ನ ಕೂಡಾಕ್ತಾರೋ ಹಾಗೆ ಜನರನ್ನ ಕೂಡಾಕಿ ಇವ್ರನ್ನ ಅಬ್ಸರ್ವ್ ಮಾಡುವಂಥದ್ದು. ಇಲ್ಲಿ ಯಾರಾದ್ರೂ ಹೆಚ್ಚು ಕಡಿಮೆ ಮಾಡ್ತು ಅಂತ ಹೇಳಿದ್ರೆ ಅವರಿಗೆ ತಕ್ಕಂತಹ ಪನಿಷ್ಮೆಂಟ್ ಕೊಡೋದು. ಅದನ್ನ ಹೇಗೆ ಕೊಡ್ತಾರೆ ಅಂತ ನೋಡ್ತಾ ಹೋಗೋಣ. ಮಿತ್ರರೇ, ಇಡೀ ಚೀನಾವೇ ಒಂದು ಸರ್ವೇಲೆನ್ಸ್ ಸ್ಟೇಟು. ಅಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಅಲ್ಲಿರುವಂತಹ ಗೌರ್ಮೆಂಟಿನ ಡೇಟಾಬೇಸ್ ಅಲ್ಲಿ ಆತನ ಇನ್ಫಾರ್ಮೇಶನ್ ಇರುತ್ತೆ. ಹಾಗೆ ಆತನ ಬಿಹೇವಿಯರ್ ಅನ್ನ ಅದರ ಆಧರಿಸಿ ಸ್ಕೋರ್ ಅನ್ನ ಕೊಡ್ತಾರೆ. ಇದು ಹೇಗೆ ಸ್ಕೋರ್ ಅನ್ನ ಕೊಡ್ತಾರೆ ಅಂತ ನೀವು ಕೇಳೋದಾಯ್ತು ಅಂತ ಹೇಳಿದ್ರೆ, ಈಗ ನಮ್ಮಲ್ಲಿ ಒಂದು ಫೈನಾನ್ಷಿಯಲ್ ಸಿಸ್ಟಮ್ ಇದೆ, ಕ್ರೆಡಿಟ್ ಕಾರ್ಡು.
ನೀವು ಹೇಗೆ ಸಾಲವನ್ನು ತಗೊಂಡು ಸಾಲವನ್ನು ಕಟ್ತೀರೋ ಅದ್ರ ಮೇಲೆ ನಿಮಗೆ ಒಂದು ಕ್ರೆಡಿಟ್ ಸ್ಕೋರ್ ಅನ್ನ ಕೊಡ್ತಾನೆ. ಹಾಗೇನೆ ಚೀನಾದಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿದ್ರೆ ಸೋಷಿಯಲ್ ಕ್ರೆಡಿಟ್ ಸ್ಕೋರ್ ಅಂತ ಹೇಳ್ಬಿಟ್ಟು ಒಂದು ಸ್ಕೋರ್ ಅನ್ನ ಕೊಡ್ತಾನೆ. ಅಂದ್ರೆ ನೀವು ಹೇಗೆ ಬಿಹೇವ್ ಮಾಡ್ತೀರಾ ಅದಕ್ಕೆ ತಕ್ಕಂತೆ ಒಂದು ಸ್ಕೋರ್ ಅನ್ನ ಕೊಡ್ತಾನೆ. ಇದು ಮುಂದೆ ಯಾವ ತರ ಆಗುತ್ತೆ ಅಂತ ಹೇಳಿದ್ರೆ, ಗೌರ್ಮೆಂಟ್ ಏನಾದ್ರೂ ಹೇಳ್ತು ಅಂತ ಇಟ್ಕೊಳ್ಳ್ರಿ, ನೀವು ಈ ತರ ನಡಿಬಾರ್ದು, ಇದು ಈ ತರ ನಡಿಬೇಕು, ಅಥವಾ ನೀವು ನಿಮ್ಮ ಒಂದು ಏನನ್ನ ತಿನ್ಬೇಕು, ನೀವು ಇದನ್ನೇ ತಿನ್ಬೇಕು ಇದನ್ನೇ ತಿನ್ನಬಾರ್ದು ಅಂತ ಹೇಳಿದ್ರೆ ನೀವು ಅದನ್ನೇ ಮಾಡ್ಬೇಕಾಗುತ್ತೆ. ಅದು ಬಿಟ್ಟು ಏನಾದ್ರೂ ಬೇರೆ ಮಾಡ್ತು ಅಂತ ಹೇಳಿದ್ರೆ ಆ ನಿಮ್ಮ ಕ್ರೆಡಿಟ್ ಸ್ಕೋರ್ ಅಲ್ಲಿ ಕಡಿಮೆ ಆಗುತ್ತೆ. ಯಾವಾಗ ನಿಮ್ಮ ಕ್ರೆಡಿಟ್ ಸ್ಕೋರ್ ಅಲ್ಲಿ ಕಮ್ಮಿ ಆಗುತ್ತೆ ಆಗ ಗೌರ್ಮೆಂಟ್ ನಿಮಗೆ ರಿಸ್ಟ್ರಿಕ್ಷನ್ ಅನ್ನ ಏರುತ್ತೆ. ಉದಾಹರಣೆಗೆ ನೀವೆಲ್ಲೂ ಹೋಗೋ ಹಾಗಿಲ್ಲ, ದೂರ ಪ್ರಯಾಣಗಳನ್ನ ಮಾಡೋ ಹಾಗಿಲ್ಲ, ಅಥವಾ ನಿಮ್ಗೆ ಯಾರು ರೆಂಟ್ ಕೊಡಬಾರ್ದು, ನೀವು ಉಳ್ಕೊಳ್ಳೋಕೆ ಯಾರು ಮನೆ ಕೊಡಬಾರ್ದು ಅಂತ ಹೇಳಿದ್ರೆ ಆ ರೀತಿನೂ ನಿಮ್ಮನ್ನ ಬ್ಯಾನ್ ಮಾಡ್ಬೋದು. ಟೋಟಲಿ ಒಂದು ಸಿಸ್ಟಮ್ ಅನ್ನ ಕ್ರಿಯೇಟ್ ಮಾಡಿ ನಿಮ್ಮನ್ನ ಸಿಸ್ಟಮ್ ಒಳಗಡೆ ಕೂಡಾಕಿ ನೀವೇನು ನಿಮ್ಮ ಮಾತುಗಳನ್ನ ಕೇಳದೆ ಹೋಯ್ತು ಅಂತ ಹೇಳಿದ್ರೆ ಗೌರ್ಮೆಂಟ್ ಅನ್ನ ನಿಮ್ಮನ್ನ ಸಿಸ್ಟಮ್ ಇಂದಲೇ ಡಿಲೀಟ್ ಮಾಡುವಂತಹ ಒಂದಿಷ್ಟು ಪ್ರಯತ್ನಗಳು ಈಗ ಚೀನಾದಲ್ಲಿ ನಡೀತಾ ಇದಾವೆ. ಅದೇ ಪ್ರಯತ್ನವೇ ಮುಂದೆ ಪ್ರಪಂಚದಾದ್ಯಂತ ಹರಡುತ್ತೆ. ಎಸ್ಪೆಷಲಿ ವೆಸ್ಟರ್ನ್ ಕಂಟ್ರಿಗಳಾದಂತಹ ಅಮೆರಿಕ, ಯುರೋಪ್ ಕಡೆ ಹರಡ್ತಾ ಹೋಗುತ್ತೆ. ಮಿತ್ರರೇ, ಇನ್ನ ಮೂರನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ಜನರ ಒಂದು ಟ್ರೆಡಿಷನಲ್ ಏನಿದೆ ಡಯಟ್, ಏನ್ ತಿಂತಾರೆ ಅವರು, ಅದನ್ನ ನಾಶ ಮಾಡಿ ಲ್ಯಾಬ್ ಅಲ್ಲಿ ಬೆಳೆದಿರುವನ್ನ ತಿನ್ನಿಸುವಂತಹ ಪ್ರಯತ್ನಗಳು ನಡೀತಾ ಇದೆ. ಇವನ್ ಇದು ಅಮೆರಿಕದಲ್ಲಿ ಎಷ್ಟರ ಮಟ್ಟಿಗೆ ನಡೀತಾ ಇದೆ ಅಂತ ಹೇಳಿದ್ರೆ, ಸೋ ಕಾಲ್ಡ್ ವಿಶ್ವದ ಒಬ್ಬ ಶ್ರೀಮಂತ ವ್ಯಕ್ತಿ ಏನ್ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ಆರ್ಟಿಫಿಷಿಯಲ್ ಆಗಿ ಲ್ಯಾಬ್ಗಳಲ್ಲಿ ಕೆಲವೊಂದಿಷ್ಟು ಮೀಟ್ ಅಂದ್ರೆ ಮಾಂಸವನ್ನ ಬೆಳೆದು ಅದನ್ನ ಜನರಿಗೆ ತಿನ್ನಿಸುವಂತಹ ಒಂದಿಷ್ಟು ಕೆಲಸಗಳು ನಡೀತಾ ಇದೆ. ಈ ಸಿಸ್ಟಮ್ಗೆ ಥ್ರೆಟನ್ ಆಗಿರೋರು ಅಂತ ಹೇಳಿದ್ರೆ, ಈ ಸಿಸ್ಟಮ್ಗೆ ಒಂದು ಯಾರು ಅಪೋಸಿಷನ್ ಕೊಡ್ತಾರೆ ಅವ್ರು ಯಾರು ಅಂತ ಹೇಳಿದ್ರೆ ತಮ್ಮ ಮನೆಗಳಲ್ಲಿ ಫುಡ್ ಅನ್ನ ಬೆಳ್ಕೊಳ್ಳೋರು, ರೈತರಾಗಿರ್ಬೋದು ಅಥವಾ ಕೋಳಿಗಳು ಕುರಿಗಳನ್ನ ಬೆಳ್ಕೊಳ್ಳೋರು. ಇವರು ಒಂದು ಈ ಸಿಸ್ಟಮ್ಗೆ ಥ್ರೆಟನ್ ಆಗಿರೋದ್ರಿಂದ ಇವರ ಒಂದು ಈ ಕೋಳಿಯ ಫಾರ್ಮ್ ಇತ್ತು ಅಂತ ಹೇಳಿದ್ರೆ ಅದನ್ನ ನಾಶ ಮಾಡೋದು, ಅಥವಾ ಅದಕ್ಕೆ ಬೇರೆ ಬೇರೆ ಅನಾರೋಗ್ಯಗಳು ಕಾಯಿಲೆಗಳನ್ನ ಕೋಳಿಗೆ ಉಂಟು ಮಾಡೋದು, ಅಥವಾ ಈ ಬೆಳೆಗಳನ್ನ ನಾಶ ಮಾಡೋದು, ಈ ರೀತಿ ಕೆಲಸ ಮಾಡಿ ಎಗೈನ್ ಎಲ್ಲರನ್ನೂ ಒಂದು ಸಿಸ್ಟಮ್ ಒಳಗೆ ತಂದು ಅವರನ್ನ ಗೌರ್ಮೆಂಟ್ ಅಥವಾ ಅಥಾರಿಟೀಸ್ ಹೇಗೆ ಹೇಳುತ್ತೆ ಹಾಗೆ ಅವರು ಆ ಕೆಲಸ ಮಾಡಬೇಕು ಅನ್ನುವಂತಹ ಒಂದು ದೊಡ್ಡ ಪ್ರಯತ್ನ ಎಗೈನ್ ಚೀನಾದಲ್ಲೂ ನಡೀತಾ ಇದೆ ಮತ್ತು ಬೇರೆ ಕಡೆ ಸಣ್ಣದಾಗಿ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಮಿತ್ರರೇ, ಇನ್ನು ಆರನೇದಾಗಿ ಏನ್ ನಡೀತಾ ಇದೆ ಅಂತ ಹೇಳಿದ್ರೆ ಸಾಕಷ್ಟು ಜನ ಚಿಪ್ಗಳ ಬಗ್ಗೆ ಮಾತಾಡ್ತಿದ್ದಾರೆ. ಇದು ಎಸ್ಪೆಷಲಿ ಯುರೋಪ್ ಮತ್ತು ಅಮೆರಿಕದಲ್ಲಿ ನಡೀತಾ ಇದೆ. ಅದೇನಂತ ಹೇಳಿದ್ರೆ ಸೋಕಾಲ್ಡ್ ಪ್ರಪಂಚದ ಮತ್ತೊಬ್ಬ ಒಬ್ಬ ವಿಜ್ಞಾನಿ ಅಂತ ಕೂಡ ಕರೆಸ್ಕೋತಾನೆ ಮತ್ತು ಪ್ರಪಂಚದ ಶ್ರೀಮಂತ ವ್ಯಕ್ತಿ. ಆತನ ಯೋಚನೆ ಏನು ಅಂತ ಹೇಳಿದ್ರೆ ಎಲ್ಲಾ ಮನುಷ್ಯರ ಒಂದು ಮೆದುಳಿಗೆ ಒಂದು ಚಿಪ್ ಅನ್ನು ಅಂಟಿಸ್ತು ಅಂತ ಹೇಳಿದ್ರೆ ಇದರಿಂದ ಅವರ ಕೆಪಾಸಿಟಿ ಇನ್ಕ್ರೀಸ್ ಆಗುತ್ತೆ ಅನ್ನುವಂತಹ ಮಾತುಗಳನ್ನ ಆಡಿ ಮನುಷ್ಯರಿಗೆ ಚಿಪ್ಪನ್ನ ಇದ್ ಮಾಡೋದು, ಅಥವಾ ಈ ಎಲ್ಲಾ ಕಡೆ ಮೊಬೈಲ್ ತಗೊಂಡು ಹೋಗ್ತಿರಲ್ಲ ಆ ಮೊಬೈಲು ತಗೊಂಡು ಹೋಗೋದು ಬೇಡ, ನಿಮ್ ಬಾಡಿಗೆ ಒಂದು ಚಿಪ್ ಆಗ್ತು ಅಂತ ಹೇಳಿದ್ರೆ ನೀವೇ ಅಲ್ಲೆಲ್ಲ ಪೇ ಮಾಡ್ಬೋದು, ಎಲ್ಲ ಮಾಡ್ಬೋದು ಅನ್ನುವಂತಹ ದೊಡ್ಡ ದೊಡ್ಡ ಮಾತುಕತೆಗಳನ್ನು ಆಡ್ತಾ ಇದ್ದಾರೆ. ಮಿತ್ರ, ಇದನ್ನ ರಿವರ್ಸ್ ಮಾಡಿ ನೋಡಿ, ಈ ಚಿಪ್ಪನ್ನ ಬಳಸ್ಕೊಂಡು ನಿಮ್ಮನ್ನೇ ಕಂಟ್ರೋಲ್ ಮಾಡಿದ್ರೆ ಹೇಗಿರುತ್ತೆ? ನೀವು ಯಾವ ಕೆಲಸ ಮಾಡಬೇಕು ಅಥವಾ ಯಾವ ಕೆಲಸ ಮಾಡಬಾರ್ದು, ಅಥವಾ ನೀವೇನಾದ್ರೂ ಇನ್ನ ಮಾಡ್ತು ಅಂತ ಹೇಳಿದ್ರೆ ಆ ಚಿಪ್ಪನ್ನ ವಿರೋಧಿಸಿ ಆ ಚಿಪ್ಪನ್ನ ಅಲ್ಲೇ ಡೆಸ್ಟ್ರಾಯ್ ಮಾಡ್ತು ಅಂತ ಹೇಳಿದ್ರೆ ನಿಮ್ಮ ಒಂದು ಕಥೆನೂ ಮುಗಿದೋಗುತ್ತೆ. ಈ ರೀತಿಯಾದಂತಹ ಟೆಕ್ನಾಲಜಿಗಳ ಬಗ್ಗೆ ಮಾತಾಡ್ತಿದ್ದಾರೆ. ಇದು ಆಲ್ರೆಡಿ ಪ್ರಯೋಗ ಹಂತದಲ್ಲಿರೋದ್ರಿಂದ ಮುಂದೆಯೂ ಕೂಡ ಇದು ನಡೆಯುವಂತಹ ಸಾಧ್ಯತೆ ಇದೆ. ಮಿತ್ರರೇ, ಇನ್ನ ಆರನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ಇಡೀ ವಿಶ್ವವನ್ನ ನಡೆಸುತ್ತಿರುವಂತಹ ಶಕ್ತಿಗಳೇನಿದಾವೆ ಅವುಗಳ ಮಹೋದ್ದೇಶವೇ ಏನು ಅಂತ ಹೇಳಿದ್ರೆ, ವಿಶ್ವದ ಜನಸಂಖ್ಯೆಯನ್ನ ಅರ್ಧಕ್ಕೋ ಅಥವಾ ಕಾಲು ಭಾಗಕ್ಕೋ ಅಥವಾ ಮುಕ್ಕಾಲು ಭಾಗಕ್ಕೋ ಕಟ್ ಮಾಡಬೇಕು ಅನ್ನುವಂಥದ್ದು. ಇದಕ್ಕೆ ಕಾರಣ ಏನು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಈಗಿರುವ ಜನಸಂಖ್ಯೆ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿದ್ರೆ, ಇದು ಅವರ ಒಂದು ಸರ್ವೈವಲ್ಗೂ ಥ್ರೆಟನ್ ಆಗಿರೋದ್ರಿಂದ. ಯಾಕೆಂತ ಹೇಳಿದ್ರೆ ಎಲ್ಲರನ್ನೂ ರಿಸೋರ್ಸ್ ಉಪಯೋಗಿಸ್ತಾರೆ. ಅದಕ್ಕೆ ನಾನು ಆಗಲೇ ಹೇಳಿದಂತಹ ಸೋಕಾಲ್ಡ್ ಒಬ್ಬ ಶ್ರೀಮಂತ ವ್ಯಕ್ತಿ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ಜನರ ರಿಪ್ರೊಡಕ್ಷನ್ ನಾವು ಕಂಟ್ರೋಲ್ ಮಾಡಬೇಕು ಅಂತ ಹೇಳಿದ್ರೆ, ಅವರ ಒಂದು ಮಕ್ಕಳು ಮಾಡ್ಕೊಳ್ಳುವಂತಹ ಎಬಿಲಿಟಿಯನ್ನೇ ನಾವು ಕಂಟ್ರೋಲ್ ಮಾಡಬೇಕು ಅನ್ನುವಂತಹ ಮಾತುಗಳನ್ನ ಆತ ಆಡ್ತಾ ಇದ್ದಾನೆ. ಮತ್ತು ಅದು ಅಲ್ದಿರ ಆತ ಆಫ್ರಿಕಾದಲ್ಲೂ ಕೂಡ ಅಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಈ ರೀತಿಯಾದಂತಹ ಮೆಡಿಸಿನ್ ಕೊಟ್ಟು ಅದು ಹೇಗೆ ಕಂಟ್ರೋಲ್ ಮಾಡುತ್ತೆ ಅವರ ರಿಪ್ರೊಡಕ್ಷನ್ ಅನ್ನ, ಆ ರೀತಿಯಾದಂತಹ ಎಕ್ಸ್ಪೆರಿಮೆಂಟ್ಗಳನ್ನೆಲ್ಲ ಮಾಡಿದ್ದಾನೆ. ಮತ್ತು ಯೂಟ್ಯೂಬ್ ಅಲ್ಲೂ ಕೂಡ ನೀವು ಸರ್ಚ್ ಮಾಡಿದ್ರೆ ಈಗ ಅದು ಸಿಗಬಹುದೇನೋ ಗೊತ್ತಿಲ್ಲ. ಆದ್ರೆ ಸೊ ಈ ರೀತಿಯಾಗಿ ಜನಸಂಖ್ಯೆಯನ್ನ ನಿಯಂತ್ರಣಕ್ಕೆ ತಂದು ಮತ್ತು ಈಗ ಆಲ್ರೆಡಿ ಇರುವಂತಹ ಜನಸಂಖ್ಯೆಯನ್ನ ಒಂದು ಪಂಜರದ ರೀತಿ ಕೂಡ ಹಾಕಬೇಕು ಅನ್ನುವಂಥದ್ದು ಇವರ ಒಂದು ಇಚ್ಛೆಯಾಗಿದೆ. ಮಿತ್ರರೇ, ಮೊನ್ನೆ ಮೊನ್ನೆ ನಾನೊಂದು ವಿಡಿಯೋ ನೋಡಿದೆ, ಅದು ಎಷ್ಟು ಭಯಾನಕವಾಗಿತ್ತು ಅಂತ ಹೇಳಿದ್ರೆ, ಸೋಕಾಲ್ಡ್ ಶ್ರೀಮಂತ ವ್ಯಕ್ತಿ ಇವನ್ ಭಾರತದಲ್ಲಿ ಕೂಡ ಭಾರತದ ಗೌರ್ಮೆಂಟ್ ಜೊತೆನೆ ಕೆಲವೊಂದಿಷ್ಟು ಟೈಅಪ್ಗಳನ್ನ ಮಾಡ್ಕೊಂತ ಜನಗಳಿಗೆ ಆರ್ಟಿಫಿಷಿಯಲ್ ಆಗಿ ಹೇಗೆ ನ್ಯೂಟ್ರಿಷನ್ ಅನ್ನ ಕೊಡೋದು ಅಥವಾ ಈಗಿರುವಂತಹ ಫುಡ್ ಅಲ್ಲೇ ಹೇಗೆ ಅದನ್ನ ನ್ಯೂಟ್ರಿಷನ್ ಅನ್ನ ಎನ್ರಿಚ್ ಮಾಡುವಂಥದ್ದು, ಅಂದ್ರೆ ಜಾಸ್ತಿ ಮಾಡುವಂಥದ್ದು, ಇದ್ರ ಬಗ್ಗೆ ವರ್ಕ್ ಮಾಡ್ತಾ ಇದ್ದಾನೆ. ಮತ್ತು ಈ ಒಂದು ಆರ್ಟಿಫಿಷಿಯಲ್ ಫುಡ್ ಅನ್ನು ತೆಗೆದುಕೊಂಡಂತಹ ವ್ಯಕ್ತಿಗಳು ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ನಾಯಿಗಳಿಗೆ ಹಾಕಿದ್ರು ಕೂಡ ಅವು ತಿಂತಾ ಇಲ್ಲ, ಇವುಗಳನ್ನ ಅವೇ ಡಿಫ್ರೆನ್ಸ್ ಕಂಡುಹಿಡಿತಾವೆ, ನಾವು ಇವರು ಫ್ರೀಯಾಗಿ ಕೊಟ್ಟರು ಇದನ್ನ ಬೇಡ ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಬೇಸಿಕಲಿ ನಾನು ಆಗ್ಲೇ ಹೇಳ್ದಾಗೆ ಮನುಷ್ಯರನ್ನ ನೇಚರ್ ಇಂದ ದೂರ ಮಾಡಿ ಒಂದು ಕೇಜ್ ಒಳಗಡೆ ಹಾಕಿ ಅವರು ಎಲ್ಲೂ ಹೋಗ್ಬಾರ್ದು, ಆ ರೀತಿಯಾಗಿ ಅವರನ್ನ ಕಟ್ಟಿ ಹಾಕಿ ಅವರು ನಾವ್ ಹೇಳಿದಾಗೆ ತಿನ್ಬೇಕು, ನಾವ್ ಹೇಳಿದಾಗೆ ಮಾಡಬೇಕು ಅನ್ನುವಂತಹ ಒಂದು ದೊಡ್ಡ ಹುನ್ನಾರ ನಡೀತಾ ಇದೆ ಮಿತ್ರರೇ. ಅದು ಅಲ್ಲದಿರ ಅವರ ಇನ್ನೊಂದು ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಜನರನ್ನ ಎಷ್ಟರ ಮಟ್ಟಿಗೆ ನಿಷ್ಕ್ರಿಯಗೊಳಿಸಬೇಕು ಅಂತ ಹೇಳ್ತು ಅಂತ ಹೇಳಿದ್ರೆ, ಅವ್ರಿಗೆ ಕೂತಲ್ಲಿಯೇ ಒಂದಿಷ್ಟು ದುಡ್ಡು ಅಂತ ಕೊಟ್ಬಿಡೋದು. ನನಗ್ಲೇ ಹೇಳಿದ್ನಲ್ಲ ನಿಮ್ಗೆ ಸೋಷಿಯಲ್ ಕ್ರೆಡಿಟ್ ಕಾರ್ಡ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು, ಅವ್ರಿಗೆ ಒಂದಿಷ್ಟು ದುಡ್ಡು ಅಂತ ಕೂತಲ್ಲಿಯೇ ಕೊಟ್ಬಿಡೋದು, ಆ ದುಡ್ಡನ್ನ ಅವರು ಬಳಸ್ಕೊಂಡು ಏನ್ ಬೇಕಾದ್ರೂ ಮಾಡ್ಕೋಬೇಕು ಅನ್ನುವಂಥದ್ದು. ಈ ಒಂದಿಷ್ಟು ಹುನ್ನಾರಗಳು ನಡೀತಾ ಇದಾವೆ. ಅಗೈನ್ ಅವ್ರು ಕೊಟ್ಟರು ಕೊಡ್ಬೋದು, ಯಾಕೆ ಅಂತ ಹೇಳಿದ್ರೆ ಒಂದ್ ವರ್ಷ ಕೊಡ್ತಾರೆ, ನೀವು ಒಂದ್ ವರ್ಷ ಏನು ಕೆಲಸ ಮಾಡಕ್ ಹೋಗಲ್ಲ, ಅಲ್ಲಿ ನಿಮ್ಮ ಸ್ಕಿಲ್ಲು ನಿಮ್ಮ ಹೆಲ್ತ್ ಎಲ್ಲ ಹಾಳಾಗೋಗುತ್ತೆ. ಮುಂದಿನ ವರ್ಷ ಹೋಗ್ತೀರಾ ಅಂತ ಹೇಳಿದ್ರೆ ನಮಗೆ ದುಡ್ಡು ಬೇಕು ಅಂತ ನೀವು ಕೇಳೇ ಕೇಳ್ತೀರಾ. ಆಗ ಕೇಳಿದಾಗ ಅವರು ಕೆಲವೊಂದಿಷ್ಟು ಮಾತುಗಳನ್ನ ಹೇಳ್ತಾರೆ, ಹಿಂಗ್ ಕೇಳಿದ್ರೆ ನಿನಗೆ ದುಡ್ಡು ಕೊಡೋದು ಅಂತಾರೆ, ಆಗ ನೀವು ಕೇಳೇ ಕೇಳ್ತೀರಾ. ಮಿತ್ರರೇ, ಓವರ್ ಆಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಇತಿಹಾಸದಲ್ಲೇ ನಡೆದಿರದಂತಹ ಕೇಳು ಕಂಡರಿಯದಂತಹ ಕಂಟ್ರೋಲ್ ಅನ್ನ ಪಡ್ಕೋಬೇಕು ಇಡೀ ಜನಸಂಖ್ಯೆ ವಿಶ್ವದ ಮೇಲೆ ಅನ್ನುವಂತಹ ಕೆಲವೊಂದಿಷ್ಟು ವಿಚಾರಧಾರೆಗಳನ್ನ ವಿಶ್ವವನ್ನು ನಡೆಸುತ್ತಿರುವಂತಹ ಕೆಲವೊಂದು ಶಕ್ತಿಗಳು ಇಟ್ಕೊಂಡಿರೋದ್ರಿಂದ ಈ ಒಂದಿಷ್ಟು ಶಕ್ತಿಗಳು ಎಲ್ಲಾ ಪ್ರಯೋಗವನ್ನು ಚೀನಾದಲ್ಲಿ ಮಾಡ್ತಾ ಇದ್ದಾವೆ. ಅದು ಮುಂದಿನ ದಿನಗಳಲ್ಲಿ ಎಲ್ಲಾ ರೀತಿ ಪ್ರಪಂಚದಾದ್ಯಂತ ಹಬ್ಬುತ್ತೆ. ಮಿತ್ರರೇ, ಈಗ ನಿಮಗೆ ಇದು ಒಂದು ಫನ್ನಿ ಅಂತ ಅನ್ನಿಸ್ಬೋದು, ಬಟ್ ನೀವು ಇದ್ರ ಬಗ್ಗೆ ರಿಸರ್ಚ್ ಮಾಡಿ ತಿಳ್ಕೊಂಡ್ರೆ ನಿಮ್ಗೆ ಎಲ್ಲಾ ವಿಷಯಗಳು ಗೊತ್ತಾಗ್ತಾ ಹೋಗ್ತವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.